ವಾವ್ ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹವಳದ ಸರ Yes welcome to Deesa jewellery collections ಇವತ್ತು ನಾನು ತೋರಿಸ್ತಾ ಇರೋಂಥದ್ದು ಬ್ಯೂಟಿಫುಲ್ ಆಗಿರುವಂಥ ಹವಳದ ಕಲೆಕ್ಷನ್ಸ್ ಇದು ಬಂದು ಈ ರೀತಿ ನೆಕ್ಗೆ ಶಾರ್ಟ್ ನೆಕ್ ಪೀಸ್ ಅಂತ ಹೇಳ್ಬೋದು ನೆಕ್ ಪೀಸ್ ಅಂತ ಹಾಗೆ ಇದರಲ್ಲಿ ಹವಳ ಹಾಗೂ ಈ ತಾವ್ರೆ ಹೂವು ಅಂದರೆ ಲಕ್ಷ್ಮಿ ಕೂತ್ಕೊಳ್ಳುವಂಥ ಸ್ಥಾನ ಏನಿರುತ್ತೆ ಆ ಥರ ತಾವ್ರೆ ಹೂವು ಸ್- ತಾವ್ರೆ ಹೂವು ಥರ ತುಂಬ ಚೆನ್ನಾಗಿ ಪ್ಯಾಟರ್ನನ್ನು ಕೊಟ್ಟಿದ್ದಾರೆ ಇದರಲ್ಲಿ ಎರಡು ಪ್ಯಾಟರ್ನ್ ಇದೆ ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹಾಗೆ ಈ ಪ್ಯಾಟ್ರನ್ ಏನಿದೆ ಇದು ನೆಕ್ಸ್ಟ್ ಲೆವೆಲ್ಗಿದೆ ನೋಡಿ ಕಾಣಿಸ್ತಿದೆಯಲ್ಲ ಸೊ ಇದೆಲ್ಲ ಬಂದು ನಿಮಗೆ ಫೈವ್ ಇಯರ್ಸ್ ವಾರಂಟಿ ಕೊಡುತ್ತೆ ಎಸ್ ಸ್ನೇಹಿತರೆ ಫೈವ್ ಇಯರ್ಸ್ ವಾರಂಟಿ ಜೊತೆ ಇದು ಬರ್ತಿದೆ ನಿಮಗೆ ನಾನು ತಮಾಷೆ ಮಾಡ್ತಾ ಇಲ್ಲ ಇದ್ರ ಪ್ರೈಸ್ ಬಂದು ಎಷ್ಟು ರೀ Yes just five fifty rupees twenty four inches ಇರುತ್ತೆ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಬಿಸಿನೀರು ಪರ್ಫ್ಯೂಮು ಡಿಯೋಡ್ರೆಂಟು ಸೋಪ್ ವಾಟರ್ ಬೀಳಬಾರ್ದು ಕಪ್ಪಾದರೆ ಮಾತ್ರ ವಾರಂಟಿ ಇರುತ್ತೆ ಕಿತ್ತೋದ್ರೆ ಮುರಿದೋದ್ರೆ ವಾರಂಟಿ ಇರೋದಿಲ್ಲ ಸೊ ಬ್ಯೂಟಿಫುಲ್ ಆಗಿದೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ thank you
Five fifty twenty four inches friends ನೋಡ್ತಾ ಇದಿರಲ್ಲ ಇವತ್ತು ಪಂಚಮುಖಿ ಒಂದು ರುದ್ರಾಕ್ಷಿ ಮಾಲಾನ ತಗೊಬಂದಿದ್ದೀನಿ ಸ್ನೇಹಿತರೆ ಎಸ್ ಇದು ರಾಣಿ ಗೋಲ್ಡ್ ಬೆಸ್ಟ್ ಕ್ವಾಲಿಟಿಯಲ್ಲಿ ಬೆಸ್ಟ್ ಅಂತ ಹೇಳ್ಬೋದು ಒರಿಜಿನಲ್ ರುದ್ರಾಕ್ಷಿಗಳು ಸ್ನೇಹಿತರೆ ವಿತ್ ಕ್ಯಾಪಿಂಗ್ ಇರುವಂತಹ ರುದ್ರಾಕ್ಷಿಗಳು ತುಂಬ ರೇರ್ ಈ ಥರದ್ದು ಸಿಗೋದು ಐವತ್ನಾಲ್ಕು ರುದ್ರಾಕ್ಷಿಗಳನ್ನು ಹೊಂದಿರುವಂತಹ ಒಂದು ಹಾರ ಅಂತ ಹೇಳ್ಬೋದು ಸಖತ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಆ, ಕಾಣಿಸೋದೇ ಇಲ್ಲ ಮತ್ತು ಮನಃಶಾಂತಿ ಇಲ್ಲ ಸ್ವಲ್ಪ ಮನಸ್ಸಿಗೆ ಬೇಜಾರಾಗ್ತಿದೆ ಮತ್ತು ಹೇಗೇಗೋ ಆಡ್ತಾ ಇದ್ದಾರೆ ಈ ಥರದ್ದವರೆಲ್ಲರೂ ತುಂಬ ರುದ್ರಾಕ್ಷಿ ಮಾಲನ ತುಂಬಾ ಜನ ಪ್ರಿಫರ್ ಮಾಡ್ತಾರೆ ಎಸ್ ಒಂಥರ ಒಂದು ನೆಮ್ಮದಿನೂ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ ಆ, ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ ಇತ್ತೀಚೆಗಂತೂ ಈ ಥರ ಮಾಲೆಗಳನ್ನು ನೀವು ನೋಡಿರ್ಬೋದು ಈ ಹೀರೋಗಳೆಲ್ಲರೂ ಕೂಡ ಹಾಕೊಂಡಿರ್ತಾರೆ ಮತ್ತು ಇದನ್ನ ಯಾವುದೇ ಜೆಂಟ್ಸು ಲೇಡೀಸು ಅಂತ ಯಾವುದೇ ಡಿಫ್ರೆನ್ಸ್ ಇಲ್ಲದೆ ಎಲ್ಲರೂ ಹಾಕೋಬೋದು ರೇಟ್ ಕೇಳೋದಾದರೆ ಜಸ್ಟ್ ಏಯ್ಟ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping ಇದೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ನೋಡ್ತಾ ಇದಿರಲ್ಲ ಬ್ಯೂಟಿಫುಲ್ ಆಗಿರುವಂಥ ಒಂದು ಸ್ಟೋನ್ ನೆಕ್ಲೆಸ್ನ ತಗೊಂಡಿದ್ದೀನಿ ಎಸ್ ಮಿಂಟ್ ಗ್ರೀನ್ ಅಲ್ಲಿ ಇದೆ ಲೈಟ್ ಮಿಂಟ್ ಗ್ರೀನ್ ಅಂತ ಹೇಳ್ಬೋದು ತುಂಬಾನೇ ಸಖತ್ತಾಗಿದೆ ನೋಡಿ ಎಲ್ಲದಕ್ಕೂ ಇದು ಪೇರಪ್ ಆಗುತ್ತೆ ಅಂತ ಹೇಳ್ಬೋದು ಕೆಳಗಡೆ ನೋಡಿ ಕ್ರೀಮಿಶ್ ಪರ್ಲ್ ಅನ್ನ ಹಾಕಿದ್ದಾರೆ ಫ್ಲವರ್ ಅನ್ನ ಹಾಕಿದ್ದಾರೆ ವೈಟ್ ಸ್ಟೋನ್ ನೋಡ್ತಾ ಇದ್ದೀರಾ ಒಂದು ಎರಡು ಎರಡು ರೌಂಡ್ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಓವಲ್ ಶೇಪ್ದು ಮಿಂಟ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ ಮೇಲ್ಗಡೆ ನಾಮ ಟೈಪು ಅದನ್ನು ಕೂಡ ಮಿಂಟ್ ಗ್ರೀನ್ ಸ್ಟೋನ್ ಹಾಕಿದ್ದಾರೆ ಮೇಲ್ಗಡೆ ನೋಡಿ ಚೈನ್ಗೆ ಅಟ್ಯಾಚ್ ಆಗಿರುವಂತಹ ಪಾರ್ಟ್ ನೋಡಿ ಸ್ಕ್ವೇರ್ ಟೈಪ್ದು ಸ್ಟೋನ್ಗಳನ್ನು ಹಾಕಿದ್ದಾರೆ ಮತ್ತು ಸುತ್ತಲೂ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿ ಕೆಳಗಡೆ ಎರಡು ಪರ್ಲನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ ಸ್ನೇಹಿತರೆ ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರುವಂಥ ಸೆಟ್ಗಳು ಡ್ಯಾಮೇಜಸ್ಸು ಅಥವಾ ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ ಮತ್ತು ಅದಕ್ಕೆ ಪಟ್ಟಿ ಚೈನು ನೋಡ್ತಾ ಇರ್ಬೋದು ಸೂಪರ್ ಆಗಿರುವಂಥ ಪಟ್ಟಿ ಚೈನ್ ಕೊಟ್ಟಿದ್ದಾರೆ ಮತ್ತು ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ ಇಯರಿಂಗ್ಸ್ ಸೂಪರ್ ಆಗಿದೆ ಸ್ನೇಹಿತರೆ ಬ್ಯಾಕ್ ಸೈಡ್ಗೆ ಥ್ರೆಡನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಮತ್ತು ಇದೆಲ್ಲದಕ್ಕೂ ಎರಡು ವರ್ಷ ವಾರಂಟಿ ಕೂಡ ಕೊಡ್ತೀವಿ ಸ್ನೇಹಿತರೆ ಮತ್ತು ನೀವು ದಯವಿಟ್ಟು ಓಪನಿಂಗ್ ವಿಡಿಯೋ ಮಾಡೋದನ್ನು ಮರಿಬೇಡಿ ರೇಟ್ ಕೇಳೋದಾದರೆ just just three eighty rupees ಮುನ್ನೂರ ಎಂಬತ್ತು ರೂಪಾಯಿಗೆ ಇದನ್ನು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಲಿಮಿಟೆಡ್ ಸ್ಟಾಕ್ ನೋಡ್ತಾ ಇದ್ದೀರಲ್ಲ ಇವತ್ತು ಟೂ ಇಯರ್ಸ್ ವಾರಂಟಿ ಇರುವಂತಹ ಟ್ವೆಂಟಿ ಫೋರ್ ಇಂಚಸ್ದು ಸೂಪರ್ ಆಗಿರುವಂತಹ ಒಂದು ಚೈನ್ ವಿತ್ ಪೆಂಡೆಂಟ್ ಅನ್ನ ತಗೊಂಡಿದ್ದೀನಿ. ಎಸ್ ಎಸ್ ನಕ್ಲೆಸ್ ಅಂತ ಹೇಳ್ಬೋದು. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಮಿಡ್ಲಲ್ಲಿ ಲಕ್ಷ್ಮಿ ಇದೆ, ಕೆಳಗಡೆ ಪರ್ಲ್ ಇದೆ, ಮತ್ತೆ ಪಿಂಕ್ ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ, ಮೇಲ್ಗಡೆ ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಇದಕ್ಕೆ ಇಯರಿಂಗ್ಸ್ ಬೇಕಂದ್ರೆ ಇಯರಿಂಗ್ಸ್ ಸಿಗುತ್ತೆ, ವಿತೌಟ್ ಇಯರಿಂಗ್ಸ್ ಬೇಕಂದ್ರೂ ಸಿಗುತ್ತೆ. ಪೆನ್ ಪೆಂಡೆಂಟ್ ನೋಡಿ ಅಳ್ಳಾಡುತ್ತೆ ಸ್ನೇಹಿತರೆ. ಸ್ಟಿಪ್ಪ ಸ್ಟಿಫ್ ಆಗಿರೋದಲ್ಲ, ಅಳ್ಳಾಡುವಂಥದ್ದು. ತುಂಬಾ ಹೆವಿ ಕ್ವಾಲಿಟಿ ಇದೆ. ಚೈನ್ ನೋಡಿದಿರಲ್ಲ, ದೂರದಿಂದ ನೋಡಿದ್ರೆ ಸಿಂಗಲ್ ಲೈನ್ ತರ ಕಾಣಿಸುತ್ತೆ, ಬಟ್ ಇದು ಅಟ್ಯಾಚ್ ಆಗುತ್ತೆ, ಡಬಲ್ ಲೈನ್ ಇದೆ. ತುಂಬಾ ಅಂದ್ರೆ ತುಂಬಾನೇ ಸಖತ್ತಾಗಿದೆ. ತುಂಬಾ ರೇರ್ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಟ್ವೆಂಟಿ ಫೋರ್ ಇಂಚಸ್ ಇದೆ, ಟೂ ಇಯರ್ಸ್ ವಾರಂಟಿ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ರೇಟ್ ಕೇಳಿದ್ರೆ ಜಸ್ಟ್ ಟೂ ಫಿಫ್ಟಿ ಇದೆ ಸ್ನೇಹಿತರೆ. ವಿತ್ ಇಯರಿಂಗ್ಸ್ ಬೇಕಂದ್ರೆ ಫೋರ್ ಫಿಫ್ಟಿ ಆಗುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಏಡಿ ಸ್ಟೋನ್ದು ನಕ್ಲೆಸ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಇದು ನೋಡೋದಕ್ಕೆ ಬ್ಲ್ಯಾಕ್ ಆಗಿದೆ, ಬಟ್ ಆದರೆ ಈ ಮಿಡ್ಡಲಲ್ಲಿ ಇರುವಂಥ ಸ್ಟೋನ್ ಬಂದ್ಬಿಟ್ಟು ನೋಡಿ, ಇವಾಗ ಗೊತ್ತಾಗುತ್ತೆ ನಿಮಗೆ. ಕತ್ಗೆ ಹಾಕೊಂಡ್ರೆ ಬ್ಲ್ಯಾಕ್ ಥರ ಕಾಣಿಸುತ್ತೆ, ಬಟ್ ಆ್ಯಕ್ಚುಲ್ ಬಂದು ಪರ್ಪಲ್ ಸ್ಟೋನ್ ಇದು. ಮತ್ತೆ ಇದರ ಒಂದು ವಿಶೇಷತೆ ಏನಂದ್ರೆ, ಸುತ್ತಲೂ ಕೂಡ ಪರ್ಲ್ ಅನ್ನು ಹಾಕಿದ್ದಾರೆ, ಫ್ಲವರ್ ಇರುವಂತ ಡಿಸೈನ್ ಅನ್ನು ಹಾಕಿದ್ದಾರೆ. ಅನಂತರ ನೋಡ್ರಿ, ಓವಲ್ ಶೇಪ್ ಅಲ್ಲೇನೆ ಒಂಥರ ಯಾವ ತರ ಇದೆ ಅಂದ್ರೆ, ಆ, ಮೇಲ್ಗಡೆ ಎಲೆಗಳ ರೀತಿಯಲ್ಲಿ ಸ್ಟೋನ್ಗಳನ್ನ ಹಾಕಿ ಅದ್ರ ಮೇಲ್ಗಡೆ ತಿಲಕ ಸ್ಟೋನ್ ಅನ್ನ ಇಟ್ಟಿದ್ದಾರೆ. ಆನಂತರ ಸುತ್ತಲೂ ಕೂಡ ಆರ್ಚ್ ಸ್ಟೋನ್ಗಳನ್ನ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆನಂತರ ಇನ್ನೊಂದು ಲೇಯರ್ ಅಲ್ಲಿ ವೈಟ್ ಸ್ಟೋನ್ ಹಾಕಿದ್ದಾರೆ. ಅನಂತರ ಓವಲ್ ಶೇಪ್ದು ಸ್ಟೋನ್ ಅನ್ನ ಹಾಕಿದ್ದಾರೆ. ನೋಡೋದಕ್ಕೆ ನಾನು ಹೇಳಿದ್ನಲ್ಲ, ಬ್ಲ್ಯಾಕ್ ತರ ಕಾಣಿಸುತ್ತೆ, ಬಟ್ ಆದ್ರೆ ಇದು purple stone. Two in one ಅಂತಾನೆ ಹೇಳ್ಬೋದು. ಮತ್ತೆ ಹೆವಿ ಕ್ವಾಲಿಟಿ ಒಂದು ಪಟ್ಟಿ ಚೈನ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಸ್ಮೂತ್ ಇದೆ ಪಟ್ಟಿ ಚೈನ್. ನೋಡಿ ಎಷ್ಟು ಸ್ಮೂತ್ ಇದೆ ಅಂತ, ಸಖತ್ತಾಗಿದೆ. ಇದೆಲ್ಲ ಪ್ಯೂರ್ ಒಂದು ಕಾಪರ್ ಅಲ್ಲಿ ಮಾಡಿರುವಂತಹ ಒಂದು ಮೆಟೀರಿಯಲ್ ಅಂತ ಹೇಳ್ಬೋದು. ಮತ್ತೆ ಇದಕ್ಕೆ ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ. All over Karnataka free shipping ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇದನ್ನ ಆಫರ್ ರೇಟಲ್ಲಿ ಜಸ್ಟ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ನಮ್ಮ ವೆಬ್ಸೈಟಲ್ಲಿ ಆದರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಮ್ಯಾಟ್ ಬ್ಯಾಂಗಲ್ಸ್ನ ತಗೊಂಬಂದಿದ್ದೀನಿ. ಇದನ್ನ ಲೋಟಸ್ ಬ್ಯಾಂಗಲ್ಸ್ ಅಂತಾನು ಕೂಡ ಕರೀತಾರೆ. ಸಖತ್ತಾಗಿದೆ ಲಕ್ಷ್ಮಿ ಬ್ಯಾಂಗಲ್ಸು. ಡಿಸೈನ್ ಸಖತ್ತಾಗಿದೆ. ಒಂದೊಂದನ್ನು ಕೂಡ ಕಡ ಥರ ಇದೆ. ಒಂದ್ ಒಂದೊಂದು ಕೈಗೆ ಒಂದೊಂದು ಹಾಕೊಂಬಿಟ್ರೆ ಸಾಕು ಸ್ನೇಹಿತರೆ. ಇದು ರಾಣಿ ಗೋಲ್ಡ್ ಬೆಸ್ಟ್ ಕ್ವಾಲಿಟಿ ಬ್ಯಾಂಗಲ್ಸ್ ಅಲ್ಲಿ ಒಂದು ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾನೇ ಕಡಿಮೆ ಆ, ಏನು ಸ್ಟಾಕ್ ಬಂದಿದೆ. ನಿಮ್ ನಿಮಗೆ ಬೇಕು ಅಂತ ಹೇಳಿದ್ರೆ ಪ್ರೀ ಆರ್ಡರ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ತಕ್ಷಣನೇ ಪರ್ಚೇಸ್ ಮಾಡಿದ್ರೆ ಸಿಗುತ್ತೆ. ಸೊ ರೇಟ್ ಕೇಳೋದಾದರೆ ಎರಡು ಬ್ಯಾಂಗಲ್ಗೆ just three fifty. Two point four, two point six, two point eight ಸೈಜಲ್ಲಿ ಸಿಗುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ನೀವು ನಮ್ಮ ವೆಬ್ಸೈಟಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ನೋಡ್ತಾ ಇದ್ದೀರಲ್ಲ, ಆ, ಕಮಲಕ್ಕೆ ಕೆಳಗಡೆ ಏನು ಎಲೆಗಳನ್ನು ಹಾಕಿದ್ದಾರೆ ಗ್ರೀನ್ ಕಲರು, ಮೇಲ್ಗಡೆ ಬಂದ್ಬಿಟ್ಟು ಏನು ಇದು ಯಾವ ಕಲರು, ಮೆರೂನ್ ಕಲರ್ ಎಲೆ ಫ್ಲವರನ್ನು ಮಾಡಿದ್ದಾರೆ. ಮತ್ತು ಲಕ್ಷ್ಮಿ ಕೂಡ ಇದೆ. ಕೆಲವು ಕಡೆ ಒಂದು ಸಾರಿ ಎರಡು ಕಮಲ ಹಾಕಿದರೆ, ಆ ನಂತರ ಒಂದು ಕಮಲ ಹಾಕಿದ್ದಾರೆ. ಇದೇ ಥರ ಮಾಡ್ಕೊಂಡು ಹೋಗಿದ್ದಾರೆ. ಪ್ಯಾಟ್ರನ್ ಅಂತೂ ತುಂಬಾ ಚೆನ್ನಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೆನಪಲ್ಲಿರಲಿ, ನಿಮ್ಮ ಬ್ಯಾಂಗಲ್ ಸೈಜ್ ಏನಿದೆ ಅದಕ್ಕಿಂತ ಒಂದು ಸೈಜು ಜಾಸ್ತಿನೇ ತಗೊಳ್ಳಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನಕ್ಲೆಸ್ ಅನ್ನ ತಗೊಂಡಿನಿ. ಸಖತ್ತಾಗಿದೆ ಸ್ನೇಹಿತರೆ. ಫುಲ್ ಕಾಪರ್ದು ಕ್ರೀಮಿಶ್ ಕಾಲ್ ಕಲರ್ದು ಪಾಲಿಶ್ ಇದೆ ಮತ್ತೆ ಮ್ಯಾಟ್ ಫಿನಿಶಿಂಗ್ ಇದೆ. ನೋಡ್ತಾ ಇದ್ದೀರಲ್ಲ, ನಕ್ಲೆಸ್ ಈ ಸಾರಿ ಲಕ್ಷ್ಮಿ ಇಲ್ಲ, ಲಕ್ಷ್ಮಿ ಬದಲು ಪೀಕಾಕ್ ಅನ್ನ ಹಾಕಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಮತ್ತೆ ನೋಡಿ, ಸ್ಟೋನ್ ಅಲ್ಲಿ ಕೆಳಗಡೆ ಮತ್ತೆ ಮೂರು ಸ್ಟೋನ್ ಹಾಕಿದ್ದಾರೆ. ನೋಡಿ, ರೆಡ್ ಬೇಕಂದ್ರೆ ರೆಡ್ ಇದೆ, ಇಲ್ಲ ಮೆರೂನ್ ಬೇಕಂದ್ರೆ ಮೆರೂನ್ ಇದೆ, ಪಿಂಕ್ ಬೇಕಂದ್ರೆ ಪಿಂಕ್ ಇದೆ, ಗ್ರೀನ್ ಬೇಕಂದ್ರೂ ಇದೆ, ಇಲ್ಲ ನವರತ್ನದ್ ಬೇಕಂದ್ರೂ ಸಿಗುತ್ತೆ ನಿಮಗೆ. ನೋಡಿ, ಕೆಳಗಡೆ ಪರ್ಲ್ ಅನ್ನ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಸಖತ್ತಾಗಿದೆ ಸ್ನೇಹಿತರೆ. ಸೆಟ್ ಅಂತೂ ಹಾಕೊಂಡ್ರೆ ಬೊಂಬಾಟ ಕಾಣುತ್ತೆ. ಮತ್ತೆ ಕಿವಿಗೆ ಓಲೆ ಕೊಟ್ಟಿದ್ದಾರೆ. ಓಲೆನೂ ಅಷ್ಟೇ ಪುಷಪ್ ಟೈಪು ಸಕ್ಕತ್ತಾಗಿದೆ. ಒಂದು ಪೀಕಾಕ್ ಹಾಕಿದ್ದಾರೆ, ಪರ್ಲ್ ಹಾಕಿದ್ದಾರೆ, ಮತ್ತೆ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಾನು ಮೊದಲೇ ಹೇಳಿದ್ದೀನಿ, ಇದರಲ್ಲಿ ಮೂರು ಕಲರು ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಅಂದರೆ ಇವತ್ತು ಸ್ಟಾರ್ಟಿಂಗ್ ಆಫರ್ ಅಂದ್ಬಿಟ್ಟು ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಟೂ ಇಯರ್ಸ್ ವಾರಂಟಿ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ.